ಒಂದೆರಡು ವರುಷ ಮದುವೆನೇ ಆಗಿ ಇರನಿಲ್ಲ. ನಿಮಿಷ ಮಾತು ಅತ್ತೆ ಮಾತು ಸೊಸೆ ಮಾತು ಜಗುಳ ಬಂತು. ಒಂದೆರಡು ವರುಷ ಮದುವೆನೇ ಆಗಿ ಇರನಿಲ್ಲ. ನಿಮಿಷ ಮಾತು ಅತ್ತೆ ಮಾತು ಸೊಸೆ ಮಾತು ಜಗಳ ಬಂತು. ಗಂಡ ಆದನು ಕೇಳಿಲ್ಲ ಅಂತ ಎಂಟಿಯಾದಳು ಡೈವರ್ಸು ಸೈನು. ನಿಮಿಷ ಮಾತು ಮನೆ ತುಂಬ ಜಗಳ. ಒಂದೆರಡು ನಿಮಿಷ ತಣ್ಣಗೆ ಇದ್ರೆ ಎಲ್ಲ ಸರಿ ಹೋಗುತ್ತೆ. ನಾನಾ ನೀನ ಇಲ್ಲ ನೀನ ಮೇಲೆ ಹೋದ್ರೆ ಜಾಸ್ತಿ ಆಗುತ್ತೆ. ಮನೆಗಳಲ್ಲಿ ಜಗಳ ಒಂದೆರಡು ವರ್ಷ ಮದುವೆನೇ ಆಗಿರುನಿಲ್ಲ. ನಿಮಿಷ ಮಾತು ಗಡಿಯಾರ ಅಲರಾಮು ಟೈಮು ಸಲ್ಕಾಲಿ ಆದಂಗೆ ಜೀವನ ಖಾಲಿ, 5 ನಿಮಿಷ ಖಾಲಿ ಮಾತು ನಿಂದ ಜೀವನಗಳಾಳು. ಸಣ್ಣ ವಿಷಯಕ್ಕೆ ದೊಡ್ಡದು ಜನ ನಾಟಕಗಳು ಒಡನಾಟಗಳು ಮೇಲ್ಮೇಲೆ ಮಾತ್ಕಾಳ್ಗೆ. ಗಂಡ ಹೆಂಡ್ತಿ ದೂರ, ತಾಯಿ ಮಗನ್ ದೂರ, ತಾಯಿ ಮನೆ ಹೋಗಿದ್ದು ಹೆಣ್ಣು ಆತ್ರೆ ಪಟ್ಟು ಮಾಡ್ಬಿಟ್ಟೆ. ಅಲ್ಲಿ ನೋವು ಇಲ್ಲಿ ಇವನು ನೋವು, ಮುಗಿದು ಹೋದ್ಮೇಲೆ ಸಿಗಲ್ಲ, ತಾಳ್ಮೇನು ಇರಲ್ಲ. ನಾನು ಅನ್ನೋದು ನೀನು ಅನ್ನೋದು ಆಳು. ಕೊನೆವರಿಗೆ ಕಣ್ಣಲ್ಲಿ ನೀರು. ಒಂದೆರಡು ವರುಷ ಮದುವೆನೇ ಆಗಿರುನಿಲ್ಲ. ನಿಮಿಷ ಮಾತು ಅತ್ತೆ ಮಾತು ಸೊಸೆ ಮಾತು ಜಗಳಾನು ಬಂತು. ಒಂದೆರಡು ವರ್ಷ ಮದುವೆನೇ ಆಗಿ ಇರನಿಲ್ಲ. ನಿಮಿಷ ಮಾತು ಅತ್ತೆ ಮಾತು ಸೊಸೆ ಮಾತು ಜಗಳ ಬಂತು.